ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೆ, ಒಬ್ಬ ಬಡ ಹಾಲಿನ ವ್ಯಾಪಾರಿ ಹಜ್ಗೆ ಹೋಗುವ ದಾರಿಯಲ್ಲಿ ಒಂದು ಅದ್ಭುತ ಘಟನೆ ಸಂಭವಿಸಿತು. ಇದು ವಿಶ್ವದಾದ್ಯಂತದ ಜನರನ್ನು ಆಶ್ಚರ್ಯಗೊಳಿಸಿದ ಒಂದು ಅನುಭವವಾಗಿದೆ. ಆದರೆ ಪಯಣದ ಮಧ್ಯೆ ಸಮುದ್ರದಲ್ಲಿ ಮುಳುಗಿದ ಅವನಿಗೆ ನಂತರ ಏನಾಯಿತು? ಈ ಕಥೆ ನಿಮ್ಮ ನಂಬಿಕೆಯನ್ನು ಬಲಪಡಿಸುತ್ತದೆ. ಪ್ರೀತಿಯ ವೀಕ್ಷಕರೇ, ಇದು ಸುಮಾರು ಐವತ್ತು ವರ್ಷಗಳ ಹಿಂದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪಾಕಿಸ್ತಾನದ ಲಾಹೋರ್ನಲ್ಲಿ ನಡೆದ ನಿಜವಾದ ಕಥೆಯಾಗಿದೆ. ಲಾಹೋರ್ನಲ್ಲಿ ಒಬ್ಬ ಯುವಕ ಹಾಲು ಮಾರಾಟ ಮಾಡಿ ಜೀವನ ನಡೆಸುತ್ತಿದ್ದ. ಪ್ರತಿದಿನ ಅವನು ಮನೆಗಳಿಗೆ ಹಾಲನ್ನು ತಲುಪಿಸುತ್ತಿದ್ದ. ಈ ಯುವಕನ ಹೃದಯದಲ್ಲಿ ಒಂದು ಆಸೆಯಿತ್ತು, ಹಜ್ ಮಾಡಬೇಕೆಂಬ ಆಸೆ. ಪ್ರತಿ ವರ್ಷ ಹಜ್ ಕಾಲದಲ್ಲಿ ಜನರು ಹಜ್ಗೆ ಹೋಗುವಾಗಲೋ ಅಥವಾ ಹಿಂದಿರುಗುವಾಗಲೋ ಈ ಹಾಲಿನ ವ್ಯಾಪಾರಿ ಅವರನ್ನು ಭೇಟಿಯಾಗಲು ಹೋಗುತ್ತಿದ್ದ. ಅವರೊಂದಿಗೆ ಉತ್ಸಾಹದಿಂದ ಮಾತನಾಡುತ್ತಿದ್ದವರ ಕೈಗಳನ್ನು ಮುದ್ದಾಡುತ್ತಿದ್ದ. ಹಾಜಿಗಳ ಬಗ್ಗೆ ಅವನಿಗೆ ಅಪಾರ ಪ್ರೀತಿಯೂ ಗೌರವವೂ ಇತ್ತು. ಒಂದು ವರ್ಷ ಹಜ್ ಸೀಸನ್ನಲ್ಲಿ ಅವನು ಜನರನ್ನು ಕೇಳಲು ಶುರು ಮಾಡಿದ, ಸಹೋದರ, ಹಜ್ಗೆ ಹೇಗೆ ಹೋಗುವುದು? ಒಬ್ಬರು ಕರಾಚಿಯಿಂದ ಹಜ್ಗೆ ಹೋಗಬಹುದು ಎಂದು ಹೇಳಿದರು. ಮತ್ತೊಬ್ಬರು ಗೇಲಿ ಮಾಡುತ್ತಾ ರೈಲ್ವೆ ನಿಲ್ದಾಣವನ್ನು ತೋರಿಸಿ, ಆ ರೈಲಿನಲ್ಲಿ ಏರಿಯದು ನಿನ್ನನ್ನು ಹಜ್ಗೆ ಕೊಂಡೊಯ್ಯುತ್ತದೆ ಎಂದರು. ಆ ನಿಷ್ಕಪಟ ಯುವಕ ಆ ಮಾತನ್ನು ನಂಬಿ ಒಂದು ರೈಲಿನಲ್ಲಿ ಏರಿದ. ಒಂದು ನಿಲ್ದಾಣದಲ್ಲಿ ಇಳಿದು ಮತ್ತೆ ಜನರಿಗೆ ಹಜ್ಗೆ ಹೋಗುವ ದಾರಿಯನ್ನು ಕೇಳಿದ. ಹೀಗೆ ಒಂದು ನಿಲ್ದಾಣದಿಂದ ಮತ್ತೊಂದಕ್ಕೆ ಪಯಣಿಸಿದ. ನಿಜವನ್ನು ಹೇಳುವುದಾದರೆ ಹಜ್ ಮಾಡಬೇಕೆಂಬ ಆಸೆ ವರ್ಷಗಳಿಂದ ಅವನ ಹೃದಯದಲ್ಲಿ ಇತ್ತು. ಈ ಬಾರಿ ಏನೇ ಆಗಲಿ ನಡೆದಾದರೂ ಕಅಬಾವನ್ನು ತಲುಪುವೆ ಎಂದು ದೃಢ ನಿಶ್ಚಯ ಮಾಡಿದ. ಒಬ್ಬ ಜ್ಞಾನಿಯೊಬ್ಬರು ಹೇಳಿದ ಮಾತು ಅವನಿಗೆ ನೆನಪಾಯಿತು. ಯಾರಾದರೂ ಪೂರ್ಣ ಹೃದಯದಿಂದ ಕಅಬಾವನ್ನು ಭೇಟಿಯಾಗಲು ಆಸೆ ಪಡುವರೋ ಅಲ್ಲಾಹನ ಇಚ್ಛೆಯಂತೆ ಅವನನ್ನು ಅದ್ಭುತವಾದ ಮಾರ್ಗಗಳಲ್ಲಿ ಅಲ್ಲಿಗೆ ಕೊಂಡೊಯ್ಯುವನು. ಈ ನಂಬಿಕೆಯಲ್ಲಿ ದೃಢವಾಗಿ ಅವನು ನಂಬಿಕೆಯಿಂದಲೂ ಧೈರ್ಯದಿಂದಲೂ ಪಯಣವನ್ನು ಆರಂಭಿಸಿದ. ಆ ನಂಬಿಕೆಯೇ ಅವನನ್ನು ರೈಲಿನಲ್ಲಿ ಏರಿಸಿತು. ನಿಲ್ದಾಣಗಳನ್ನು ಬದಲಾಯಿಸುತ್ತಾ ಪಯಣಿಸುತ್ತಿರುವಾಗ ಕರಾಚಿಯಿಂದ ಕಪ್ಪಲ್ನಲ್ಲಿ ಹಜ್ಗೆ ಹೋಗುವುದೆಂದು ಅವನಿಗೆ ತಿಳಿಯಿತು. ಆ ಕಾಲದಲ್ಲಿ ಕಪ್ಪಲ್ನಲ್ಲಿ ಹಜ್ಗೆ ಹೋಗುವುದು ತುಂಬಾ ಜನಪ್ರಿಯವಾಗಿತ್ತು. ಒಂದು ದಿನ ರೈಲಿನ ಟಿಕೆಟ್ ಚೆಕರ್ ಆ ಯುವಕನನ್ನು ಗಮನಿಸಿದ. ಅವನ ನಿಷ್ಕಪಟತೆಯನ್ನು, ಹಜ್ನ ಮೇಲಿನ ಆಳವಾದ ಭಕ್ತಿಯನ್ನು ಕಂಡು ಟಿಕೆಟ್ ಚೆಕರ್ಗೆ ಅವನ ಬಗ್ಗೆ ಕರುಣೆ ಉಂಟಾಯಿತು. ಅವನು ಹೇಳಿದ, ನನ್ನೊಂದಿಗೆ ಬಾ, ನಾನು ನಿನ್ನನ್ನು ಕರಾಚಿಗೆ ಕರೆದೊಯ್ಯುತ್ತೇನೆ. ಆ ರೀತಿಯಾಗಿ ಒಂದು ದಿನ ಆ ಹಾಲಿನ ವ್ಯಾಪಾರಿ ಕರಾಚಿಯನ್ನು ತಲುಪಿದ.
ಕರಾಚಿ ರೈಲ್ವೆ ನಿಲ್ದಾಣಕ್ಕೆ ಬಂದವನೇ ಅವನು ಜನರನ್ನು ಕೇಳಿ ಹೇಳಿದ, ನಾನು ಹಜ್ಗೆ ಹೋಗಲು ಇಚ್ಛಿಸುತ್ತೇನೆ, ಎಲ್ಲಿಗೆ ಹೋಗಬೇಕು? ಒಬ್ಬರು ಕರುಣೆಯಿಂದ ಹಜ್ ಕ್ಯಾಂಪ್ಗೆ ದಾರಿ ತೋರಿಸಿದರು. ತಕ್ಷಣವೇ ಅವನು ಅಲ್ಲಿಗೆ ಹೋದ. ಕ್ಯಾಂಪ್ನಲ್ಲಿ ಹಜ್ಗೆ ಸಿದ್ಧವಾಗುತ್ತಿರುವ ಹಲವಾರು ಜನರನ್ನು ಅವನು ಕಂಡ. ಆದರೆ ಈ ಬಡ ಯುವಕನ ಬಳಿ ಟಿಕೆಟ್, ಪಾಸ್ಪೋರ್ಟ್ ಅಥವಾ ಹಣವಿರಲಿಲ್ಲ. ಆದರೂ ಹಜ್ ಮಾಡಬೇಕೆಂಬ ತೀವ್ರ ಆಸೆ ಅವನ ಹೃದಯದಲ್ಲಿ ಉರಿಯುತ್ತಿತ್ತು. ಒಂದು ದಿನ ಅವನಿಗೆ ಒಂದು ಯೋಚನೆ ಬಂತು. ಯಾತ್ರಿಕರ ಸಾಮಾನುಗಳನ್ನು ಕಪ್ಪಲಿಗೆ ಸಾಗಿಸುವ ಕೂಲಿಯಾಳರಿಗೆ ಕಪ್ಪಲಿಗೆ ಏರಲು ಅನುಮತಿಯಿದೆ ಎಂದು ಅವನು ಗಮನಿಸಿದ. ಅವನು ಒಬ್ಬ ಕೂಲಿಯಾಳನೊಂದಿಗೆ ಸ್ನೇಹವನ್ನು ಬೆಳೆಸಿ ಅವನ ಯೂನಿಫಾರ್ಮ್ ಅನ್ನು ಎರವಲು ಪಡೆದ. ಕೂಲಿಯಾಳನ ಉಡುಗೆಯಲ್ಲಿ ಅವನು ಯಾತ್ರಿಕರ ಸಾಮಾನುಗಳನ್ನು ಕಪ್ಪಲಿಗೆ ಸಾಗಿಸಲು ಶುರುಮಾಡಿದ. ಅವನ ದುರ್ಬಲ ದೇಹವನ್ನು ಕಂಡು ಇತರರು ಅವನನ್ನು ನಂಬಲು ಹಿಂಜರಿದರೂ ಅವನು ವಿನಯದಿಂದ ಬೇಡಿಕೊಂಡ, ದಯವಿಟ್ಟು ನಿಮ್ಮ ಸಾಮಾನುಗಳನ್ನು ಉಚಿತವಾಗಿ ಒಯ್ಯಲು ಅವಕಾಶ ಕೊಡಿ. ನಾನು ಹಾಜಿಗಳನ್ನು ಪ್ರೀತಿಸುತ್ತೇನೆ. ದಯವಿಟ್ಟು ಇದನ್ನು ನನ್ನ ತಲೆಯ ಮೇಲೆ ಇಡಿ. ಹೀಗೆ ಕೂಲಿಯಾಳನ ಉಡುಗೆಯಲ್ಲಿ ಅವನು ಪದೇ ಪದೇ ಕಪ್ಪಲಿಗೆ ಏರಿದ. ಎಲ್ಲ ಸಾಮಾನುಗಳನ್ನು ಕಪ್ಪಲಿಗೆ ತಲುಪಿಸಿದ ನಂತರವನು ರಹಸ್ಯವಾಗಿ ಕಪ್ಪಲಿನ ಒಂದು ಮೂಲೆಯಲ್ಲಿ ಅಡಗಿಕೊಂಡ. ಎರವಲು ಪಡೆದ ಯೂನಿಫಾರ್ಮ್ ಅನ್ನು ಹಿಂದಿರುಗಿಸಿ ಅವನು ತನ್ನ ಸ್ವಂತ ಬಟ್ಟೆಗಳನ್ನು ಧರಿಸಿದ. ಇತರ ಯಾತ್ರಿಕರು ತಮ್ಮ ಕ್ಯಾಬಿನ್ಗಳಲ್ಲಿ ಆರಾಮವಾಗಿ ಒಡಗಿದರೆ ಅವನು ಮೌನವಾಗಿ ಹೊರಗೆ ತಾಳಿಕೊಂಡ. ಒಮ್ಮೆ ಕಪ್ಪಲಿನ ಒಬ್ಬ ಕರುಣಾಮಯ ವ್ಯಕ್ತಿಯನ್ನು ಅವನು ಕೇಳಿದ, ಸಹೋದರ, ಜಿದ್ದಾ ಬಂದರು ಯಾವಾಗ ತಲುಪುತ್ತೇವೆ? ದಯವಿಟ್ಟು ಹೇಳಿ. ಜಿದ್ದಾ ನಗರದ ಬೆಳಕು ದೂರದಿಂದ ಕಾಣಿಸಿದಾಗ ವ್ಯಕ್ತಿ ತೋರಿಸಿ, ನೋಡು, ಅದು ಅಲ್ಲಿದೆ ಎಂದ. ಅಲ್ಹಮ್ದುಲಿಲ್ಲಾ, ತಿಂಗಳುಗಟ್ಟಲೆ ಪಯಣದ ನಂತರ ನಾವು ಜಿದ್ದಾವನ್ನು ತಲುಪಿದೆವು. ಈ ಮಾತುಗಳನ್ನು ಕೇಳಿದ ತಕ್ಷಣ ಹಾಲಿನ ವ್ಯಾಪಾರಿ ಕಪ್ಪಲಿನ ಕೈಗಂಬದ ಮೇಲೆ ಏರಿ ಪವಿತ್ರ ನಗರದ ಬಂದರನ್ನು ಉತ್ಸಾಹದಿಂದ ನೋಡಿದ. ಭಾವೋದ್ವೇಗದಿಂದ ಒಂದು ಕ್ಷಣವೂ ಯೋಚಿಸದೆ ಸಮುದ್ರಕ್ಕೆ ಜಿಗಿದ. ಅವನ ಬಳಿ ಪಾಸ್ಪೋರ್ಟ್ ಇರಲಿಲ್ಲ. ಕಾನೂನುಬದ್ಧವಾಗಿ ಕಪ್ಪಲಿನಿಂದ ಇಳಿದು ಪವಿತ್ರ ಭೂಮಿಯನ್ನು ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಆದರೂ ಅವನಿಗೆ ಈಜಲು ತಿಳಿದಿರಲಿಲ್ಲ. ಸಮುದ್ರಕ್ಕೆ ಜಿಗಿದ ಅವನು ಮುಳುಗಿ ನಂತರ ಮೇಲಕ್ಕೆ ಬರಲಿಲ್ಲ. ಅವನೊಂದಿಗೆ ಮಾತನಾಡುತ್ತಿದ್ದ ವ್ಯಕ್ತಿ ಅವನನ್ನು ಹುಡುಕಿದಾದರೆ ಯಾವುದೇ ಸುಳಿವು ಕಾಣಲಿಲ್ಲ. ಏನಾಯಿತೆಂದು ತಿಳಿದು ಅವನು ದುಃಖದಿಂದ ನಿಟ್ಟುಸಿರು ಬಿಟ್ಟೆ ಇದು ಅಲ್ಲಾಹನ ಇಚ್ಛೆಯಾಗಿರಬಹುದು ಎಂದು ಯೋಚಿಸಿದ. ಒಂದು ತಿಂಗಳ ಕಾಲದ ಹಜ್ ಯಾತ್ರೆಯನ್ನು ಮುಗಿಸಿ ಕಅಬಾವನ್ನು ಸುತ್ತಿ ಅರಫಾದಿಂದ ಮದೀನಾವನ್ನು ಭೇಟಿಯಾಗಿ ಪ್ರವಾದಿ ಮುಹಮ್ಮದ್ ಸಲಾಲಾಹು ಅಲೈಹಿ ವಸಲ್ಲಂ ಅವರ ಪವಿತ್ರ ಸಮಾಧಿಯಲ್ಲಿ ಸಲಾಂ ಅರ್ಪಿಸಿದ ನಂತರ ವ್ಯಕ್ತಿ ಮಕ್ಕಾಗೆ ಹಿಂದಿರುಗಿದ. ಒಂದು ದಿನ ಪವಿತ್ರ ಮಸೀದಿಯಿಂದ ಹೊರಬರುವಾಗವನು ಆ ಹಾಲಿನ ವ್ಯಾಪಾರಿಯನ್ನು ಕಅಬಾದಿಂದ ಹೊರಗೆ ನಡೆಯುವುದನ್ನು ಕಂಡ. ಆಶ್ಚರ್ಯದಿಂದ ಅವನು ಕೇಳಿದ, ಸಹೋದರ, ಈಜಲು ತಿಳಿಯದೆ ಸಂತೋಷದಿಂದ ಸಮುದ್ರಕ್ಕೆ ಜಿಗಿದವನು ನೀನೇ ಅಲ್ಲವೇ?
ಹಾಲಿನ ವ್ಯಾಪಾರಿ ಶಾಂತವಾಗಿ ಉತ್ತರಿಸಿದ, ಹೌದು ಸಹೋದರದು ನಾನೇ. ಆ ವ್ಯಕ್ತಿ ಕೇಳಿದ, ಆದರೆ ನೀನು ಹೇಗೆ ತಪ್ಪಿಸಿಕೊಂಡೆ? ನಿನಗೆ ಏನಾಯಿತು? ಹಾಲಿನ ವ್ಯಾಪಾರಿ ಹೇಳಿದ, ಬಾನನ್ನೊಂದಿಗೆ ಬಾನಾನು ಎಲ್ಲವನ್ನೂ ಹೇಳುತ್ತೇನೆ. ಆ ವ್ಯಕ್ತಿ ಹಾಲಿನ ವ್ಯಾಪಾರಿಯನ್ನು ಹಿಂಬಾಲಿಸಿದ. ಹೊರಗೆ ಬಂದಾಗ ಒಂದು ಹೊಸ ಕಾರು ಚಾಲಕನೊಂದಿಗೆ ಕಾಯುತ್ತಿರುವುದನ್ನು ಕಂಡ. ಹಾಲಿನ ವ್ಯಾಪಾರಿ ಕಾರಿನಲ್ಲಿ ಏರಿಯಾ ವ್ಯಕ್ತಿಯನ್ನು ಕರೆದ. ಅವರು ಒಂದು ಉನ್ನತ ಪ್ರದೇಶಕ್ಕೆ ಹೋಗಿ ಒಂದು ದೊಡ್ಡ ಮನೆಯ ಮುಂದೆ ನಿಂತರು. ಮನೆಯೊಳಗೆ ಹಾಲಿನ ವ್ಯಾಪಾರಿ ಅವನನ್ನು ಆತ್ಮೀಯವಾಗಿ ಸ್ವಾಗತಿಸಿ ಹಣ್ಣುಗಳು ಮತ್ತು ತಿಂಡಿಗಳನ್ನು ತರಲು ಕೇರ್ ಟೇಕರ್ಗೆ ಹೇಳಿದ. ಆಶ್ಚರ್ಯದಿಂದ ಆ ವ್ಯಕ್ತಿ ಕೇಳಿದ, ಸಹೋದರ, ನಿನ್ನ ಬಳಿ ಪಾಸ್ಪೋರ್ಟ್ ಕೂಡ ಇರದ ಬಡವನಾಗಿದ್ದೆ ಹೌದಲ್ವಾ? ಈಗ ಇಲ್ಲಿ ಅರೇಬಿಯಾದಲ್ಲಿ ಸೇವಕರೊಂದಿಗೆ ಐಷಾರಾಮ ಜೀವನ ನಡೆಸುತ್ತಿದ್ದೀಯಾ? ಹಾಲಿನ ವ್ಯಾಪಾರಿ ಸಿರಿನಗೆಯೊಂದಿಗೆ ಹೇಳಿದ, ಸಹೋದರ, ನನ್ನ ಕಥೆಯನ್ನು ಈಗಲೇ ಹೇಳುತ್ತೇನೆ. ಆದರೆ ಮೊದಲು ಇದನ್ನು ತಿಳಿ, ಈ ಕಾರು ಮತ್ತು ಈ ಮನೆ ನನ್ನದು. ನನ್ನ ಕಥೆಯನ್ನು ನೀನು ತಿಳಿದಿರುವೆ, ಇದೆಲ್ಲ ಹೇಗೆ ಸಾಧ್ಯವಾಯಿತೆಂದು ಹೇಳುತ್ತೇನೆ. ಹಾಲಿನ ವ್ಯಾಪಾರಿ ಮುಂದುವರಿಸಿದ, ನನ್ನ ಹೃದಯದಲ್ಲಿ ಒಂದೇ ಒಂದು ಆಸೆ ಇತ್ತು, ಅಲ್ಲಾಹನ ಪವಿತ್ರ ಭವನವನ್ನು ನೋಡುವುದು. ಈ ತೀವ್ರ ಪ್ರೀತಿಯಿಂದ ಅಲ್ಲಾಹನು ನನ್ನನ್ನು ಪ್ರತಿಫಲಿಸಿದನು. ಜಿದ್ದಾವನ್ನು ತಲುಪಿದಾಗ ನಾನು ಅಲ್ಲಾಹನಿಗೆ ಹೇಳಿದೆ, ಓ ಅಲ್ಲಾ, ನಾನು ನಿನ್ನ ಮುಂದೆ ಶರಣಾಗುತ್ತೇನೆ. ನನ್ನ ಬಳಿ ಪಾಸ್ಪೋರ್ಟ್ ಇಲ್ಲ, ಯಾವುದೇ ದಾಖಲೆಗಳಿಲ್ಲ. ಆ ನಂತರ ನಾನು ಸಮುದ್ರಕ್ಕೆ ಜಿಗಿದೆ. ನನಗೆ ಈಜಲು ತಿಳಿದಿರಲಿಲ್ಲ, ಆದರೂ ನಾನು ಕೈಕಾಲುಗಳನ್ನು ಚಲಿಸಿ ಪ್ರಯತ್ನಿಸಿದೆ. ಅಲೆಗಳು ನನ್ನನ್ನು ಕರೆಗೆ ತಳ್ಳಿದಂತೆ ಭಾಸವಾಯಿತು. ನನ್ನ ಶ್ವಾಸಕೋಶದಲ್ಲಿ ಮತ್ತು ಹೊಟ್ಟೆಯಲ್ಲಿ ನೀರು ತುಂಬಿ ನಾನು ಪ್ರಜ್ಞೆ ತಪ್ಪಿದೆ. ಪ್ರಜ್ಞೆ ಬಂದಾಗ ನಾನು ಕಡಲತೀರದಲ್ಲಿ ಮಲಗಿದ್ದೆ. ಅದು ಗಾಢವಾದ ರಾತ್ರಿಯಾಗಿತ್ತು. ನಾನು ಕಬ್ಬಿಣದ ಗ್ರಿಲ್ಗಳ ಒಳಗೆ ಮುಖ್ಯದ್ವಾರ ಬಂದಾಗಿದ್ದ ಸ್ಥಿತಿಯಲ್ಲಿ ವಲಸೆ ವಲಯದಲ್ಲಿ ಸಿಕ್ಕಿಹಾಕಿಕೊಂಡಿದ್ದೆ. ಸಮೀಪದಲ್ಲಿ ಒಂದು ಮನೆಯನ್ನು ಗಮನಿಸಿದೆ. ಅಲ್ಲಿ ಒಂದು ದನಕಂಬಕ್ಕೆ ಕಟ್ಟಲಾಗಿತ್ತು. ಇಬ್ಬರು ಪುರುಷರು ಆ ದನವನ್ನು ಕರೆಯಲು ಪ್ರಯತ್ನಿಸುತ್ತಿದ್ದರು, ಆದರೆ ಅದು ವಿರೋಧಿಸಿ ಅವರಿಗೆ ಅವಕಾಶ ನೀಡಲಿಲ್ಲ. ನಾನು ಅವರಿಗೆ ಸನ್ನೆ ಮಾಡಿ ನನಗೆ ಅದನ್ನು ಮಾಡಲು ಗೊತ್ತು ಎಂದು ಹೇಳಲು ಪ್ರಯತ್ನಿಸಿದೆ. ನನ್ನ ಮುಖವನ್ನು ನೋಡಿ ನನಗೆ ದನವನ್ನು ಕರೆಯಲು ಗೊತ್ತೆಂದು ಅವರು ಊಹಿಸಿದರು. ಒಬ್ಬರು ಹೇಳಿದ, ಈ ಮನುಷ್ಯನಿಗೆ ದನವನ್ನು ಕರೆಯಲು ಸಾಧ್ಯವಾದರೆ ದ್ವಾರವನ್ನು ತೆರೆದು ಅವನನ್ನು ಬಿಡುಗಡೆ ಮಾಡಿ. ಅಲ್ಲಾಹನ ಇಚ್ಛೆಯಿಂದ ನನ್ನನ್ನು ತಡೆದಿಟ್ಟಿದ್ದ ಶೇಖ್ ನಂತರ ಅವರ ದನವನ್ನು ಕರೆಯಲು ಸಹಾಯ ಮಾಡಲು ನನ್ನನ್ನು ಬಿಡುಗಡೆ ಮಾಡಿದ. ಶೇಖ್ನ ಮಗ ತೀವ್ರವಾಗಿ ಅನಾರೋಗ್ಯಕ್ಕೊಳಗಾಗಿದ್ದ. ವೈದ್ಯರ ಸೂಚನೆಯಂತೆ ಅವನಿಗೆ ತಾಜಾ ದನದ ಹಾಲು ಬೇಕಿತ್ತು. ಅದಕ್ಕಾಗಿ ಅವರು ಒಂದು ದನವನ್ನು ಖರೀದಿಸಿದ್ದರು. ಆದರೆ ದನ ಹಾಲು ಉತ್ಪಾದಿಸಿದರೂ ಅದು ತುಂಬಾ ಆಕ್ರಮಣಕಾರಿಯಾಗಿತ್ತು. ಯಾರಿಗೂ ಅದನ್ನು ಕರೆಯಲು ಸಾಧ್ಯವಾಗಲಿಲ್ಲ.
ಶೇಖ್ ಮತ್ತು ಅವನ ಹೆಂಡತಿ ಈ ಸನ್ನಿವೇಶದಲ್ಲಿ ತುಂಬಾ ಕಳವಳಗೊಂಡಿದ್ದರು. ನಾನು ದನವನ್ನು ಕರೆಯಬಲ್ಲೆ ಎಂದು ಹೇಳಿದಾಗ ಶೇಖ್ನ ಹೆಂಡತಿ ಮಧ್ಯಪ್ರವೇಶಿಸಿ ತನ್ನ ಪತಿಯನ್ನು ನನ್ನನ್ನು ಬಿಡುಗಡೆ ಮಾಡಲು ಒಪ್ಪಿಸಿದಳು. ಬೇರೆ ಯಾರಿಗೂ ಆ ದನವನ್ನು ಸಮೀಪಿಸಲು ಸಾಧ್ಯವಾಗಲಿಲ್ಲ. ನಾನು ದನದ ತಲೆಯನ್ನು ಮೃದುವಾಗಿ ತಟ್ಟಿ ನನ್ನ ರೀತಿಯಲ್ಲಿ ಮೃದುವಾಗಿ ಮಾತನಾಡಿದೆ. ಅಲ್ಲಾಹನ ಕೃಪೆಯಿಂದ ದನ ಶಾಂತವಾಯಿತು. ಒಂದೇ ಕುಳಿತಲ್ಲಿ ನಾನು ಎಂಟರಿಂದ ಹತ್ತು ಲೀಟರ್ವರೆಗೆ ಹಾಲನ್ನು ಕರೆದೆ. ಶೇಖ್ನ ಹೆಂಡತಿ ಆಶ್ಚರ್ಯಗೊಂಡು, ಈ ದನವನ್ನು ಖರೀದಿಸಿದ ನಂತರ ನಮಗೆ ಇದರ ಅರ್ಧದಷ್ಟು ಹಾಲು ಕೂಡ ಸಿಕ್ಕಿರಲಿಲ್ಲ ಎಂದಳು. ಅವರು ಈ ಮನುಷ್ಯನನ್ನು ಬಿಡಬಾರದು ಎಂದರು. ನಂತರ ನಾನು ಶೇಖ್ನನ್ನು ಭೇಟಿಯಾದೆ. ಅವನು ಕೇಳಿದ, ನೀನು ಯಾರು, ಎಲ್ಲಿಂದ ಬಂದವನು? ನಾನು ಎಲ್ಲವನ್ನೂ ಹೇಳಿದೆ, ನಾನು ಪಾಕಿಸ್ತಾನದಿಂದ ಹಜ್ಗೆ ಬಂದ ಬಡವನೆಂದು. ಶೇಖ್ ಹೇಳಿದ, ನಿನ್ನನ್ನು ನಾನು ಹಿಂದಿರುಗಿಸುವುದಿಲ್ಲ. ನಿನಗೆ ದನವನ್ನು ಕರೆಯುವ ಅದ್ಭುತ ಕೌಶಲವಿದೆ. ನಾನು ಉತ್ತರಿಸಿದೆ, ನಾನು ಕೆಲಸ ಮಾಡಲು ಸಿದ್ಧನಿದ್ದೇನೆ, ಆದರೆ ಹಜ್ ಮಾಡದಿದ್ದರೆ ನನ್ನ ಹೃದಯ ಶಾಂತವಾಗದು. ಅದು ನನ್ನ ಪಯಣದ ಗುರಿಯಾಗಿದೆ. ಅವರು ನನಗೆ ಹಜ್ ಬಗ್ಗೆ ಚಿಂತಿಸಬೇಕಾಗಿಲ್ಲ, ಏರ್ಪಾಟುಗಳನ್ನು ಮಾಡುವುದಾಗಿ ಭರವಸೆ ನೀಡಿದರು. ಮರುದಿನ ಶೇಖ್ನ ಹೆಂಡತಿ ತನ್ನ ತಂದೆಗೆ ಕರೆ ಮಾಡಿ ಎಲ್ಲ ಕಥೆಯನ್ನು ಹೇಳಿದಳು. ಅವರ ತಂದೆಗೆ ಸುಮಾರು ಇನ್ನೂರು ದನಗಳು ಮತ್ತು ಕೋಣಗಳನ್ನು ಹೊಂದಿರುವ ಒಂದು ದೊಡ್ಡ ಕಾಲಿನಡಿಗಳ ಫಾರ್ಮ್ ಇತ್ತು. ಅವನು ನನ್ನನ್ನು ತನ್ನ ಫಾರ್ಮ್ನ ಶಾಶ್ವತ ಮೇಲ್ವಿಚಾರಕನಾಗಿ ನೇಮಿಸಿದ. ಶೇಖ್ ನನ್ನನ್ನು ಫಾರ್ಮ್ಗೆ ಕರೆದೊಯ್ದು ಅಲ್ಲಿ ನನ್ನನ್ನು ಪರಿಚಯಿಸಿದ. ಅವನ ಮಾವನ ಮಗ ಹೇಳಿದ, ನೀನು ಇಲ್ಲಿ ಉಳಿಯಬೇಕು, ಫಾರ್ಮ್ನ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು, ಹೊಸ ಕೆಲಸಗಾರರಿಗೆ ತರಬೇತಿ ನೀಡಬೇಕು. ಕರೆಯುವ ಸಮಯ ಬಂದಾಗ ನಾನು ಒಂದೇ ಸೆಷನ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದನಗಳನ್ನು ಕರೆದೆ. ಅವರು ಆಶ್ಚರ್ಯಗೊಂಡು, ಇಷ್ಟು ಹಾಲು ಸಿಗುತ್ತದೆ ಎಂದು ನಾವು ಎಂದಿಗೂ ಯೋಚಿಸಿರಲಿಲ್ಲ. ನಮ್ಮ ದನಗಳು ಇಷ್ಟು ಹಾಲನ್ನು ಉತ್ಪಾದಿಸಿರಲಿಲ್ಲ ಎಂದರು. ಅವರು ಹೇಳಿದರು, ನೀನು ಇಲ್ಲೇ ಇರಬೇಕು, ನಾವು ನಿನ್ನನ್ನು ಬಿಡುವುದಿಲ್ಲ, ನಿನ್ನ ಹಜ್ನ ಏರ್ಪಾಟುಗಳನ್ನು ನಾವು ಮಾಡುತ್ತೇವೆ. ನಾನು ನನ್ನ ಹೆಂಡತಿ ಮತ್ತು ಮಕ್ಕಳು ಮನೆಯಲ್ಲಿದ್ದಾರೆ ಎಂದು ಹೇಳಿದಾಗವರು, ಅದರ ಬಗ್ಗೆ ಚಿಂತಿಸಬೇಡ, ನಾನು ಒಂದು ಹೊಸ ಮನೆಯನ್ನು ಕಟ್ಟಿದ್ದೇನೆ, ಅದನ್ನು ನಿನಗೆ ಕೊಡುತ್ತೇನೆ. ಈ ಕಾರು ಹೊಸದಾಗಿ ಖರೀದಿಸಲಾಗಿದೆ, ಅದನ್ನು ನಿನಗೆ ಉಡುಗೊರೆಯಾಗಿ ಕೊಡುತ್ತೇನೆ. ಈಗ ನಿನ್ನ ಹೆಂಡತಿ ಮತ್ತು ಮಕ್ಕಳ ಹೆಸರು ಮತ್ತು ವಿಳಾಸವನ್ನು ಕೊಡು, ನಾವು ಅವರಿಗೆ ಮಾಹಿತಿಯನ್ನು ಕಳುಹಿಸುತ್ತೇವೆ. ಅವರು ಭರವಸೆ ನೀಡಿದರು, ಮುಂದಿನ ಕಪ್ಪಲಿನಲ್ಲಿ ಒಂದು ತಿಂಗಳೊಳಗೆ ನಿನ್ನ ಹೆಂಡತಿ ಮತ್ತು ಮಕ್ಕಳು ಇಲ್ಲಿಗೆ ಬರುತ್ತಾರೆ. ನೀನು ಅವರೊಂದಿಗೆ ಹಜ್ ಮಾಡಬಹುದು. ನಿನಗೆ ಇಷ್ಟವಿದ್ದರೆ ಪ್ರತಿವರ್ಷವೂ ಹಜ್ ಮಾಡಬಹುದು.
ಪ್ರೀತಿಯ ಸಹೋದರ, ಒಂದು ತಿಂಗಳೊಳಗೆ ನನ್ನ ಹೆಂಡತಿ ಮತ್ತು ಮಕ್ಕಳು ಇಲ್ಲಿಗೆ ಬರುವರೆಂದು ನಾನು ಭಾವಿಸುತ್ತೇನೆ. ನಾನು ಹಜ್ನೂ ಮುಗಿಸಿದ್ದೇನೆ. ಅಲ್ಲಾಹನ ಪವಿತ್ರ ಭವನವನ್ನು ನೋಡಬೇಕೆಂಬ ನನ್ನ ಹೃದಯದ ಆಸೆ ಮತ್ತು ಅಲ್ಲಾಹನ ಮೇಲಿನ ಸಂಪೂರ್ಣ ನಂಬಿಕೆಯೇ ನನ್ನನ್ನು ಇಲ್ಲಿಗೆ ಕರೆತಂದಿತು. ಅಲ್ಲಾಹನು ನನಗೆ ಈ ಲೋಕದಲ್ಲಿ ಆಶೀರ್ವಾದಗಳನ್ನು ನೀಡಿದನು ಮತ್ತು ಪರಲೋಕದ ಪ್ರತಿಫಲವಾಗಿ ಅವನ ಪವಿತ್ರ ಭವನವನ್ನು ಸುತ್ತುವ ಅವಕಾಶವನ್ನು ನೀಡಿದನು. ಇನ್ನು ಮುಂದೆ ನಾನು ಪ್ರತಿವರ್ಷವೂ ಕಅಬಾವನ್ನು ಭೇಟಿಯಾಗುವೆ, ಇನ್ಶಾ ಅಲ್ಲಾ. ಪ್ರೀತಿಯ ವೀಕ್ಷಕರೇ, ಈ ಕಥೆಯು ಹಜ್ನ ಶುದ್ಧ ಉದ್ದೇಶದ ಮಹತ್ವವನ್ನು ನಮಗೆ ಕಲಿಸುತ್ತದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.